ಕ್ಯಾದಗಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಲವತ್ತೊಂಬತ್ತನೇ ವರ್ಷದ ವಾರ್ಷಿಕ ಸಭೆ ಸಂಘದ ಆವರಣದಲ್ಲಿ ಸಂಘದ ಅಧ್ಯಕ್ಷ ಎಂ ಜಿ ನಾಯ್ಕ್ ಹಾದ್ರಿಮನೆ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಹದಿನೈದು ಲಕ್ಷದ ಐವತ್ತೈದು ಸಾವಿರದ ಎಂಟುನೂರ ಅರವತ್ತೇಳು ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಅಧ್ಯಕ್ಷರು ತಿಳಿಸಿದರು. ಸಂಘದಲ್ಲಿ ಪ್ರಾಮಾಣಿಕವಾಗಿ ವ್ಯವಹರಿಸಿದ ಹದಿನೇಳು ಹಿರಿಯ ಸದಸ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಿರಾಣಿ ವಿಭಾಗದಲ್ಲಿ ಹೆಚ್ಚು ವ್ಯವಹಾರ ನಡೆಸಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದ ಸದಸ್ಯರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಗಣೇಶ್ ನಾರಾಯಣ ಭಟ್ಟ ಕೆರೆಹೊಂಡ ಇವರು ಪ್ರಥಮ, ಸುಬ್ರಾಯ್ ಗಣಪತಿ ಹೆಗಡೆ ದ್ವಿತೀಯ, ಹರೀಶ್ ಮಂಜಪ್ಪ ನಾಯ್ಕ್ ಕೂಡ್ಲಿ ತೃತೀಯ ಇವರುಗಳು ಪ್ರೋತ್ಸಾಹ ಧನವನ್ನು ಪಡೆದುಕೊಂಡರು. ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರು, ನಿರ್ದೇಶಕರುಗಳು, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸದಸ್ಯರು, ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಪ್ರಾಮಾಣಿಕ ವ್ಯವಹಾರದಿಂದ ನಾವು ನಮ್ಮ ಸಂಘದ ಲಾಭದಲ್ಲಿ, ಲಾಭ ಅಂತಂದ್ರೆ ನಮ್ಮ ಲಾಭ ಜಾಸ್ತಿ ಆಗಿತ್ತು, ಮೂವತ್ತೈದು ಲಕ್ಷದ ಮೇಲೆ ಹೋಗ್ತಿತ್ತು. ನಾವು ಬಿಲ್ಡಿಂಗು ಮತ್ತು ನಾವು ಈ ಸ- ಇದನ್ನೆಲ್ಲ ಮಾಡಿದ್ದಕ್ಕೆ ನಮಗೆ ಈಗ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷ ರೂಪಾಯಿ ನಾವು ಸವಕಳಿ ಬಡ್ಡಿಯನ್ನು ತೆಗೆದಿರಿಸಿ ನಿಕ್ಕಿ ಲಾಭವನ್ನು ನಾವೀಗ ಹದಿನೈದು ಲಕ್ಷದ ಐವತ್ತೈದು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ತೊಂಬತ್ತೆಂಟು ರೂಪಾಯಿ ಲಾಭ ಲಾಭ ಗಳಿಸಿದ್ದು, ಅಡಿಟ್ ವರ್ಗೀಕರಣದಲ್ಲಿ ಕಳೆದ ವರ್ಷಕ್ಕಿಂತ ಈ ಸರಿನೂ ಕೂಡ ನಮಗೆ ಎ ಶ್ರೇಣಿಯಲ್ಲಿ ನಮಗೆ ಅಡಿಗೆ ಅಡಳಿ ಆ, ಈಗ ಅಡಿಟ್ ವರ್ಗೀಕರಣವಾಗಿದೆ. ತಮಗೆ ಈ ವಿಷಯವನ್ನು ತಿಳಿಸಲು ಬಹಳ ಸಂತೋಷವೆನಿಸುತ್ತದೆ. ಹೀಗೆ ಈಗ ನಾವು ಲಾಭದ ಅಂಶದಲ್ಲಿ ನಾವು ಈಗ ಡಿವಿಡೆಂಡ್ ಬಡ್ಡಿಯನ್ನ ಶೇಕಡ ಮೂರು ಪರ್ಸೆಂಟ್ ಡಿವಿಡೆಂಡ್ ಬಡ್ಡಿ ಬಡ್ಡಿಯನ್ನ ನಮ್ಮ ಸಂಘದ ಸದಸ್ಯರಿಗೆ ನೀಡುವುದಾಗಿ ಈ ಮು- ಈ ಮೂಲಕ ಘೋಷಿಸುತ್ತೇನೆ. ಜನ ಹಿರಿಯ ಸದಸ್ಯರಿಗೆ ಈಗ ಯಾಕಂತಂದ್ರೆ ನಮ್ಮ ಸಂಘದಲ್ಲಿ ಹಿರಿಯ ಸದಸ್ಯರಿಗೆ ಕರೆ ಕರೆದು ಸನ್ಮಾನ ಮಾಡುವ ಈಗ ನಾವು ಹಿಂದಿನ ಹಿಂದೆ ಬಹಳ ವರ್ಷದಿಂದ ನಾವು ಅದನ್ನು ಮಾಡಿಕೊಂತ ಬಂದ ಪ್ರಕಾರ ಈ ವರ್ಷನೂ ಕೂಡ ಹಿರಿಯ ಸದಸ್ಯರನ್ನು ಕರೆಸಿ ನಾವು ಹೋಗಿ ಅವರಿಗೆ ಬರ್ರಿ, ನಿಮಗೆ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ ಅಂತ ಹೇಳಿ ಕರೆದಾಗ ಹಿರಿಯ ಸದಸ್ಯರು ಕೂಡ ಬಂದು ವೇದಿಕೆಯ ಮುಂಭಾಗದಲ್ಲಿ ಕೂತಿದ್ದಾರೆ. ಅವರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಸಂಘದ ಪರವಾಗಿ ನಾನು ಅನಂತ ನಮಸ್ಕಾರವನ್ನು ಸಲ್ಲಿಸ್ತೇನೆ.